ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಮೆಚ್ಚಿಸಿ ಆ ಕಮ್ಯುನಿಟಿನ ಎತ್ತಿ ತಲೆಯಲ್ಲಿ ಇಟ್ಕೊಂಡು ಇವತ್ತು ಬೇರೆ ಬೇರೆ ಕಡೆ ನಡೆದಂಥ ಉಗ್ರವಾದಿ ಚಟುವಟಿಕೆಗಳು ಮತ್ತೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಗಳ ಮೇಲೆ ಕಣ್ಣಿಟ್ಟು ಸುಮಾರು 25-26 ಜನಗಳನ್ನ ಅವ್ರ ಜಾತಿ ಕೇಳಿ ಏನು ಗುಂಡಿಕ್ಕಿ ಕೊಂದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಆಲ್ ಖೈದಾ ಟೀಮಲ್ಲಿ ಇರ್ತಕ್ಕಂಥ ಉಗ್ರಗಾಮಿ ಸಂಘಟನೆಗಳಲ್ಲಿ ಇರ್ತಕ್ಕಂಥವ್ರನ್ನ ಬೆಂಗಳೂರಲ್ಲಿ ಪೋಷಣೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗಿ ನಮ್ಮ NIA ಅವರು ಗುಜರಾತಿಂದ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಇವರು ಕೇಸ್ ಬುಕ್ ಮಾಡಿರ್ತಕ್ಕಂಥ ನೋಡಿ, ಅವ್ರು ಅಷ್ಟೋ ಇಷ್ಟ ಅವ್ರ ಮೇಲೆ ಗೌರವ ಇತ್ತು. ಆದ್ರೆ ಈ FIR ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಅವ್ರ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ತುಂಬಾ ಜನ ಒಳ್ಳೆಯವರಿದ್ದಾರೆ. ಆದ್ರೆ ಈ ಚಿಂತಾಮಣಿ ತಾಲೂಕು ಬಂದು ಇವರು ಒಂದು ಕಮ್ಯುನಿಟಿನ ಅವರು ಹಿಂದೂಗಳಾಗಿ ಎಲ್ಲಾ ಸಮಾಜವನ್ನ ಒಟ್ಟಿಗೆ ತಗೊಂಡೋಗಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದ್ರೇನು ಅವರ ಮಂತ್ರಿಗಳನ್ನ ಮೆಚ್ಚೋದಕ್ಕೋಸ್ಕರ, ಅವರ ಸಚಿವರನ್ನ ಏನು ಜಮೀರ್ ಅಹಮದ್ ಇದ್ದಾರೆ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಇವರೇ ಚಾರ್ಜ್ ಶೀಟ್ ಅಲ್ಲಿ ಒಂದು ಇದನ್ನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಏನಂತ ಚಾರ್ಜ್ ಶೀಟ್ ಅಲ್ಲಿ ಇವರಿಗೆ ಈ ಅಧಿಕಾರ ಕೊಟ್ಟಿದ್ದು ಯಾರು? ಇದು ಏನ್ ಹೇಳ್ತಾರೆ ಇದರಲ್ಲಿ ಅಂದ್ರೆ, ಯಾರೋ ಆಸಾಮಿಗಳು ಜಾಮಿಯಾ ಮಸೀದಿಗೆ ಸೇರ್ತಕ್ಕಂಥ ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಇವರೇ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ. ಇವರೇ ನ್ಯಾಯಾಧೀಶರ ಇವ್ರು ಡಿಕ್ಲೇರ್ ಮಾಡೋದಕ್ಕೆ? ಸುಮಾರು 100 ವರ್ಷಗಳಿಂದ ರೈತರು ಅವ್ರ ತಾತ ಮುತ್ತಾತ ಕಾಲದಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನು, ಅವರು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಈ ಭ್ರಷ್ಟ ಜಮೀರ್ ಅಹ್ಮದ್ ಖಾನ್ ಅವ್ರು ಬಂದಿದ್ದಾದ್ಮೇಲೆ ಬರೀ ಆ ಮುಸ್ಲಿಮ್ಸ್ ಕಮ್ಯುನಿಟಿಯಿಂದನೇ ನಾವು ಓಟಲ್ಲಿ ನಾವು ಗೆದ್ದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಏನು ಭ್ರಮೆಯಲ್ಲಿ ಅವ್ರು ಏನು ಬದುಕ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಇವತ್ತು DJ ಹಳ್ಳಿ ಇರ್ಬೋದು, KG ಹಳ್ಳಿ ಇರ್ಬೋದು, ಹುಬ್ಳಿಯಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಪೊಲೀಸರ ಮೇಲೆ ಹಲ್ಲೆ ಮಾಡೋದು, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕೋದು, ಅವ್ರು ರಾತ್ರಿ ಹೋಗಿ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಹೋಗಿ ನಮ್ಮ ಯಜಮಾನ್ರು 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಮರಕ್ ಹೋಗಿದ್ರು ಅಂತ ಹೇಳಿದ್ರೆ ನಂಬ್ತಾ ಇರ್ತಕ್ಕಂಥದ್ದು. DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರು ನಮ್ಮ ಬ್ರದರ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು, ಅಮಾಯಕರು ಅಂತ ಹೇಳ್ತಾರೆ, ಅವ್ರಿಗೇನು ಗೊತ್ತಿಲ್ಲ, ಲೋಕದ ಅರಿವಿಲ್ಲ ಅಂತ ಹೇಳ್ತಾರೆ. ನೀವು ಮಾಧ್ಯಮದವ್ರು ನೋಡ್ಬೇಕು, ಅವ್ರಿಗೆ ಲೋಕದ ಅರಿವಿದೆಯಾ ಇವ್ರಿಗೆ? ಇವ್ರು ಯಾರ ಮೇಲೆ ಆದ್ರೂ ಗಲಾಟೆ ಮಾಡಕ್ ಹೋಗಂತ ಶಕ್ತಿ ಇದೆಯಾ? ಹೋಗ್ಲಿ, ಅವ್ರು 1 ವರ್ಷ 6 ತಿಂಗಳಿಂದ ಅವ್ರ ಬೆಡ್ಡಲ್ಲಿದ್ರೆ ಕೂಡ ಅವ್ರು ಬಂದು ಜಮೀನಲ್ಲಿ ಆಯ್ತು, ನಮ್ಮ ಹತ್ರ ವಿಡಿಯೋ ಇತ್ತು, ಆ ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಬಂದಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಬಿಟ್ಟು ನಾವು FIR ಮಾಡಿದಿರಿ ಅಂತ. ಅವ್ನು ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟ, ಆ ಕಂಪ್ಲೇಂಟ್ ಕೊಟ್ಟವನು ಒಬ್ಬರೇ ಒಬ್ರ ಹೆಸರು ಅದರಲ್ಲಿ ಇಂತಿಂತವರು ಅಂತ, ಯಾರ ಆಸಾಮಿಗಳು ಅಂತ ಹೇಳ್ಬಿಟ್ಟು ನೋಡ್ಸಿದ್ದಾನೆ. ಆಸಾಮಿಗಳಂದ್ರೆ ನಾವೆಲ್ಲರೂ ಹೋಗಿದ್ರಲ್ಲಿ ನೀವು ನಮ್ಮೆಲ್ಲರ ಮೇಲೇನು ಕೇಸ್ ಮಾಡಬೇಕಾಗಿತ್ತು. ಈ ಚೇಲಗಳನ್ನ ಅವ್ರನ್ನ ಇವ್ರನ್ನ ಅವ್ರನ್ನೆಲ್ಲ ಮಾತಾಡ್ಸಕ್ ಹೋಗ್ಬೇಡಿ. ನಾವೇನಿದೆ ಅದನ್ನ ನ್ಯಾಯವಾಗಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ನಾವು ಬಹಿರಂಗವಾಗಿ ಹೇಳಿದಿರಿ. ಅದೇ ರೀತಿಯಲ್ಲಿ ನಾವೇನಾದ್ರು ತಪ್ಪು ಮಾಡಿದ್ರೆ ನೀವು ಬಹಿರಂಗವಾಗಿ ಹೇಳಿ, ನಾವು ಅದನ್ನು ತಿದ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅದು ಬಿಟ್ಟು ಅಮಾಯಕರ ಮೇಲೆ ಕೇಸ್ಗಳು ಹಾಕಿರ್ತಕ್ಕಂಥದ್ದನ್ನ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ, ಇಡೀ ಕರ್ನಾಟಕ ಜನ ನೋಡಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡು ಯಾವ ರೀತಿ ತಪ್ಪು ಕೇಸ್ಗಳನ್ನ ಹಾಕ್ತಾ ಇದೆ, ಯಾವ ರೀತಿ ಅಮಾಯಕರನ್ನ ಮತ್ತೆ ಬುದ್ಧಿಮಾಂದ್ಯರನ್ನ ಮತ್ತೆ ಬೆಡ್ ರಿಟರ್ನ್ ಆಗಿರ್ತಕ್ಕಂಥವ್ರ ವಿರುದ್ಧವಾಗಿ ಕೇಸ್ಗಳು ಹಾಕ್ತಾ ಇರ್ತಕ್ಕಂಥದಕ್ಕೆ ನೇರ ಹೊಣೆ ಹೋಮ್ ಮಿನಿಸ್ಟರ್ ಮತ್ತೆ ಸಿದ್ದರಾಮಯ್ಯನವರೇ. ಕೂಡಲೇ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಂಥ ಮಂತ್ರಿಗಳಿಗೆ ಸರಿಯಾದಂಥ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ನಡ್ಕೊಳ್ಳೋಂಥ ರೀತಿಯಲ್ಲಿ ಅವ್ರಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ, ಇನ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದಂಥ ಹೋರಾಟಗಳನ್ನ ನಾವಿಲ್ಲೇ ಚಿಂತಾಮಣಿಯಲ್ಲಿ, ಅದು ಯಾರೇ ಕಮಿಷನರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರೇ ಇದ್ರೂ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು, ಯಾರೇ ಸಾಮಾನ್ಯ ಪ್ರಜೆ ಹೋದ್ರೆ ಕೂಡ ನಾವು ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಂಥ ಅದನ್ನ ಅವ್ರು ಕಲ್ಕೊಬೇಕು. ನಮ್ಮನ್ನ ಯಾರಿಗೂ ಮಾರ್ಕೊಂಡಿಲ್ಲ, ನಮ್ಮ ಓಟ್ನ ಗ್ಯಾರಂಟಿಗಳಿಗೋಸ್ಕರ ಮಾರ್ಕೊಂಬಿಟ್ಟಿದ್ದಾರೆ ಜನ. ಇವತ್ತು ಗೊತ್ತಾಗಿದೆ ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಜನಗಳಿಗೆ ಗೊತ್ತಾಗಿ ಇವತ್ತೇ ಚುನಾವಣೆ ನಡೆದ್ರೂ 150ಕ್ಕೂ ಹೆಚ್ಚಿಗೆ NDA ಮಿತ್ರಕೂಟ ಇವತ್ತು ಗೆಲ್ತಾರೆ. ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ನೀವು ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದು ಶತಸಿದ್ಧ. ಅದಕ್ಕೋಸ್ಕರ ಇವ್ರ ಮೇಲೆ ಏನು ಸುಳ್ಳು ಕೇಸ್ಗಳನ್ನ ಹಾಕಿದಿರಿ, ಅದನ್ನ ಕೂಡಲೇ ರದ್ದು ಮಾಡಿ ಆ ರೈತರ ಜಮೀನುಗಳೇನಿದೆ ಅದನ್ನ ವಾಪಸ್ ಕೊಡಬೇಕು. ರೈತರ ಜಮೀನುಗಳನ್ನ, ಮಂದಿರ ಜಮೀನುಗಳನ್ನ ಮತ್ತೆ ವಾಪಸ್ ಕೊಟ್ಟು ಸಿದ್ದರಾಮಯ್ಯನವರು ಏನಿವತ್ತು ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೆ ನೇರ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.